ನಮಸ್ಕಾರ ವೀಕ್ಷಕರೇ, ಆರ್ ನ್ಯೂಸ್ಗೆ ಸ್ವಾಗತ. ನಾನು ಪರ್ವೇಜ್ ಪರಿವರ್.
ನಮ್ಮ ತಹಸೀಲ್ದಾರರ ಖಾತೆಗೆ ಒಂದು ಕೋಟಿಗಿಂತ ಅಧಿಕ ದುಡ್ಡನ್ನು ನಾವು ಈಗಾಗಲೇ ಬಿಡುಗಡೆ ಮಾಡಿದ್ದೇವೆ. ಸಾಕಷ್ಟು ದುಡ್ಡಿದೆ, ದುಡ್ಡಿನ ಕೊರತೆ ಇಲ್ಲ. ಇನ್ನೂ ಮೂವತ್ತು ಕೋಟಿಗಿಂತ ಅಧಿಕ ದುಡ್ಡು ಇದೆ. ಸೊ ಟ್ಯಾಂಕರ್ದು ಕೂಡ ಯಾವುದೇ ಗ್ರಾಮದಲ್ಲಿ ಈಗ ಸಮಸ್ಯೆ ಆದರೆ ಇಮ್ಮಿಡಿಯೇಟಾಗಿ ನಾವು ಟ್ಯಾಂಕರ್ ಕೊಡೋದಕ್ಕೆ ಹೇಳಿದೆವು. ನಿನ್ನೆನೇ ಬಡಾಲಂಕಲಿಯಲ್ಲಿ ಮಾಧ್ಯಮದವರಿಂದ ಇದು ಗೊತ್ತಾಯಿತು. ಅಲ್ಲಿನೂ ಕೂಡ ನಾವು ನಾಲ್ಕು ಟ್ಯಾಂಕರ್ಗಳನ್ನು ಇವತ್ತಿನಿಂದಲೇ ಶುರು ಮಾಡಿದ್ದೆವು.
ಸರ್, ಎಲ್ಲಿ ಹೆಚ್ಚಾಗಿ ಈ ರೀತಿ ಸಮಸ್ಯೆ ಕಂಡು ಯಾವ ತಾಲೂಕು?
ಅಥಣಿ ತಾಲೂಕಲ್ಲಿ ಹೈಯೆಸ್ಟ್, ಅಥಣಿ ತಾಲೂಕಲ್ಲಿ ಸಮಸ್ಯೆ ಇದೆ. ಅಥಣಿಯಲ್ಲಿ ನಾವು ಒಂದು ಮುನ್ನೂರ ಇಪ್ಪತ್ತೇಳು ಟ್ರಿಪ್ಗಳನ್ನು ಪ್ರತಿದಿನ ಹಾಕ್ತಾ ಇದ್ದೇವೆ. ಆಮೇಲೆ ರಾಯಬಾಗದಲ್ಲಿ ಸೆಕೆಂಡ್ ಪ್ರಾಬ್ಲಮ್ ಇರೋದು ರಾಯಬಾಗದಲ್ಲಿ ಒಂದು ನೂರ ನ ತೊಂಬತ್ತೆರಡು. ಅದು ಬಿಟ್ಟರೆ ಬೇರೆ ಕಡೆ ಅಷ್ಟು ಸಮಸ್ಯೆ ಏನೂ ಇಲ್ಲ. ಬಟ್ ಪ್ರತಿ ತಾಲೂಕಿನಲ್ಲಿ ಈಗ ಚಿಕ್ಕೋಡಿಯಲ್ಲಿ ನಲವತ್ತ್ಮೂರು ಟ್ರಿಪ್ಸು, ಮೂಡಲಗಿದಲ್ಲಿ ಇಪ್ಪತ್ತ್ಮೂರು ಟ್ರಿಪ್ಸು, ಮತ್ತು ಬೆಳಗಾವಿಯಲ್ಲಿ ಹದ್ ಹದಿನಾಲ್ಕು ಟ್ರಿಪ್ಸು, ಗೋಕಾಕಲ್ಲಿ ಹದಿಮೂರು, ಹುಕ್ಕೇರಿಯಲ್ಲಿ ಹತ್ತು, ಆಮೇಲೆ ಖಾನಾಪುರದಲ್ಲಿ ಬರೀ ಮೂರು ಟ್ರಿಪ್ ಇದೆ. ಸೊ ಈ ಥರ ತಾ ಎಲ್ಲ ಇಡೀ ಜಿಲ್ಲೆಯಾದ್ಯಂತ ನಾವು ಎಲ್ಲ ತಯಾರಿಗಳನ್ನು ಮಾಡ್ಕೊಂಡಿದ್ದೇವೆ.